ನಿಮ್ಮ ಮಕ್ಕಳಿಗೆ ಖಂಡಿತವಾಗ್ಲೂ ಸೂಟಬಲ್ ಆಗುವಂಥ ಒಂದು ಫ್ಲೋರು. ನಾನು ನೋಡಿದ ತಕ್ಷಣ ಬಂದು ನೀವು ಆ್ಯಂಕರ್ ರಂಜಿತ್ ಅಲ್ವಾ, Ayush TVಲಿ ಬರ್ತೀರಲ್ವಾ, ನಾನು ನಿಮ್ಮ ಫ್ಯಾನ್ ಅಂತ ಹೇಳಿದಂಥ ಒಂದು ಮಗು ಇದು. ಹಾಯ್ ಚಿನ್ನಿ, ನನ್ಗೆ ಗೊತ್ತಲ್ವಾ ನಿನಗೆ? ಹಾಂ, ವೆರಿ ನೈಸ್. ಹ್ಞೂ ಅನ್ನು.
ಹ್ಞೂ.
ಏನಕ್ಕೆ ಬಂದಿರೋದು ನೀನು ಇಲ್ಲಿ?
ಹ್ಞೂ.
ಯಾರ ಜೊತೆ ಬಂದಿದ್ಯಾ?
ಅಜ್ಜಿ.
ಅಜ್ಜಿ ಜೊತೆನಾ? ಏನಕ್ಕೆ ಬಂದಿದ್ಯಾ ಪುಟ್ಟ ನೀನು?
ಬಟ್ಟೆ ತಗೊಳ್ಳೋದಕ್ಕೆ.
ಯಾರು ಕೊಡಿಸ್ತಾ ಇದ್ರು ನಿಂಗೆ ಬಟ್ಟೆ? ಇಲ್ಲಿ ನೋಡಿ, ಇಲ್ಲಿ ಅಮ್ಮ ಕೊಡಿಸ್ತಾ ಇದ್ದಾರಾ?
ಅಮ್ಮ.
ಏನು ಹಬ್ಬಕ್ಕೆ ಬಂದಿದ್ಯಾ ಅಮ್ಮ ನೀನು? ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡೋಗಿ ಬಂದಿದ್ಯಾ? ಓಕೆ, ಇಲ್ಲಿ ಯಾವ ಅಂಗಡಿ ಇದು?
ದಿಶಾಸನ್ ಸಿಲ್ಕ್ಸ್.
ಸಿಲ್ಕ್ಸ್. ಯಾವ ಥರ ಬಟ್ಟೆ ಕೊಡ್ಸಕ್ಕೆ ಹೇಳ್ತೀಯಾ?
ಅವ್ರು ಯಾರು ತಗೊಂತಾರ ಅದು.
ಅವ್ರು ಯಾವ ತಗೊಳ್ತಾರೋ ಅದು? ನಿಮ್ಮ ಮಗುನ ಕರ್ಕೊಂಬಂದ್ಮೇಲೆ ಯಾವ ರೀತಿ ಬಟ್ಟೆ ಬೇಕಾದರೂ ಅವ್ರಿಗೆ ಆಯ್ಕೆ ಮಾಡ್ಕೊಳೋದಕ್ಕೆ ವಿಂಡೋ ಡಿಸ್ಪ್ಲೇನ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸರ್, ಈ ಕಲೆಕ್ಷನ್ಸ್ ಬಗ್ಗೆ ಹೇಳೋದಕ್ಕೆ ಸೂಕ್ತವಾಗಿರುವಂಥ ವ್ಯಕ್ತಿ ಇದ್ದಾರೆ, ಈ ಸ್ಟೋರ್ ಮ್ಯಾನೇಜರ್, ಅಂಡ್ ಅವ್ರ ಹೆಸರು ಹನುಮಂತಪ್ಪ ಅಂತ. ಕರೆಕ್ಟ್ ಅಲ್ವಾ ಸರ್?
ಹೌದೌದು.
ಓಕೆ, ಹನುಮಂತಪ್ಪ ಅವರೇ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ರಾ ಇಲ್ಲಿ?
ನಂದು ಇದು 21ನೇ ವರ್ಷ ಸರ್, 21 ಇಯರ್ಸ್.
21 ವರ್ಷ ಇದೇ ಅಂಗಡಿಲಿ ಕೇಳ್ತಾರೆ ನಾನು.
ಹೌದು, ಇದು ಸುದರ್ಶನಲ್ಲೇ 21 years.
Are you kidding sir? 21 ವರ್ಷ ಇಲ್ಲೇ ಇದ್ದೀರಾ?
ಹೌದು, ಖಂಡಿತ.
ಯಾಕೆ ಇಲ್ಲೇ ಇದ್ದೀರಾ?
ನಮ್ಮ ಬಾಸ್ ಆ ಥರ ನೋಡ್ಕೊಳ್ತಾರೆ, ಹಂಗಾಗಿ ನಾನು 21ನೇ ವರ್ಷ ಇದು.
ಏ, ಸುಲಭದ ಮಾತೇ ಅಲ್ರಿ, ಒಂದು ಕಂಪ್ನಿಲಿ 21 ವರ್ಷ, it's not a joke. ನೋಡಿ, ಅದರ ಅರ್ಥ ಇಲ್ಲಿರುವಂಥ ಎಂಪ್ಲಾಯಿಗಳಿಗೆ ಅಷ್ಟೇ ರೀತಿಯ ಸೌಲಭ್ಯಗಳನ್ನ ಸೌಲಭ್ಯಗಳನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿದಾಯ್ತು. ಸರ್, ಈ ಕಿಡ್ಸ್ ಕಲೆಕ್ಷನ್ಸ್ ಬಗ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ? ಯಾವ ಥರ ವೆರೈಟೀಸ್ ಇದೆ?
ಸರ್, ನಮ್ಮ ಹತ್ರ ಬಂದ್ಬಿಟ್ಟು ಪಾರ್ಟಿ ವೇರ್ಗೆ ಭಾಳ ನಾವು ಪ್ರಾಮುಖ್ಯತೆ ಕೊಡೋದು ಸರ್. ನಾವು gown, suit, crop top.
Sir, ಇಲ್ಲಿ ಎಷ್ಟು ತಿಂಗಳಿಗೆ ಮಗುವಿಂದ ಇದೆ ಇಲ್ಲಿ?
ಸರ್, 3 ಮಂತ್ಸಿಂದ ಹಿಡಿದ್ಬಿಟ್ಟು 16 ಇಯರ್ಸ್ವರೆಗೂ ಸಿಗುತ್ತೆ ಸರ್ ನಮ್ಮ ಹತ್ರ ಇಲ್ಲಿ.
ಓ ನೈಸ್. ಸರ್, ಯಾವುದು ತುಂಬಾ ಫಾಸ್ಟ್ ಮೂವಿಂಗ್ ಇದೆ ಇಲ್ಲಿ?
ಸರ್, ನಮ್ಮ ಹತ್ರ ಬಂದ್ಬಿಟ್ಟು ಸರ್ ಗರ್ಲ್ಸಲ್ಲಿ ಬಂದ್ಬಿಟ್ಟು ಗೌನು ಮತ್ತು ಫ್ರಾಕು, ಪಾರ್ಟಿ ವೇರ್.
ಹೌದಾ?
ಹೌದು ಸರ್.
ಹಾಂ ಹಾಂ ಹಾಂ.
ಅದು ಬಿಟ್ಟರೆ ನಿಮಗೆ ಘಾಗ್ರಾ ಚೋಳಿಗಳು ಮತ್ತು ಮೇನಾಗಿ ಹೇಳ್ಬೇಕಂದ್ರೆ ಸಿಲ್ಕ್ ಲಂಗ ಬ್ಲೌಸು.
12 to 1 14 ಬೇಕಾಗಿರುವಂಥ ಹೆಣ್ಣು ಮಗುವಿನ ಬಟ್ಟೆಯ ಕಲೆಕ್ಷನ್ಸ್ ಇದು.
ಇದಕ್ಕೆ ಪ್ಯಾಂಟ್ ಬಂದ್ಬಿಟ್ಟು ಇದು ಪ್ಲಾಜೋ ಪ್ಯಾಂಟ್ ಬರುತ್ತೆ.
ಅಂಡ್ ಇದು ಏನು ಸರ್ ಇದನ್ನಂತದ್ದು? ಪ್ಲಾಜಾ ಪ್ಯಾಂಟ್. ನೋಡಿ, ನನಗೆ ಕೂಡ ಆಗುತ್ತೆ ಗುರು, ಈಗಿನ ಕಾಲದ ಹೆಣ್ಮಕ್ಳು ಬೇಜಾನ್ ಐಟವ್ರೆ ಬಾಸ್ ಒಟ್ಟಿನಲ್ಲಿ. ಸೊ ಪ್ಲಾಜಾ ಪ್ಯಾಂಟ್ನ ಒಂದು ಬಟ್ಟೆ ನೀವು ನೋಡ್ತಾ ಇರೋಂಥದ್ದು ಇದು 12ರಿಂದ 14 ವರ್ಷಕ್ಕೆ ಹೆಣ್ಮಗುಗಾಗುವಂಥದ್ದು. ಕಲರ್ ಕಾಂಬಿನೇಷನ್ ಆಗಲಿ ಬಟ್ಟೆ ಆಗಲಿ ತುಂಬಾ ಚೆನ್ನಾಗಿರುವಂಥದ್ದು. ಹಾಗೂ ಈಗ ಆಷಾಢ ಸೇಲ್ ಇರೋದ್ರಿಂದ ಅಪ್ ಟು 50% ಡಿಸ್ಕೌಂಟ್ ಸಿಗ್ತಾ ಇದೆ ಅಲ್ವಾ ಸರ್?
ಹಾಂ, ಖಂಡಿತ ಸಿಗುತ್ತೆ ಸರ್, 50%ವರೆಗೆ ಸಿಕ್ಕೇ ಸಿಗುತ್ತೆ.
ಓಕೆ, ಒಂದಷ್ಟು ವೆರೈಟಿಗಳನ್ನ ನಮಗೆ ತೋರಿಸ್ತಾ ಒಂದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಸರ್ ಪ್ಲೀಸ್. ಒಟ್ಟಿನಲ್ಲಿ ಎಷ್ಟು ಅಂದ ಚೆಂದಾಗಿದೆ ನೋಡಿ. ನಿಜವಾಗ್ಲೂ ಹೇಳ್ತಾ ಇದ್ರೆ ಈ ಫ್ರಾಕ್ನ ನೋಡ್ತಾ ಇದ್ರೆ, ದೇವ್ರೇ ಆದಷ್ಟು ಬೇಗ ನನಗೂ ಒಂದು ಹೆಣ್ಮಗು ಆಗಿ ಆ ಹೆಣ್ಮಗುಗೆ ಈ ಫ್ರಾಕ್ನ ಗಿಫ್ಟ್ ಕೊಡೋ ಥರ ಮಾಡಪ್ಪ ಅಂತ ಕೇಳ್ಕೊಳೋ ಅಷ್ಟು ಖುಷಿ ಆಗುತ್ತೆ. ಹೆಣ್ಮಕ್ಳು ಕಲೆಕ್ಷನ್ಸೇ ಕಲೆಕ್ಷನ್ಸ್ ಕಂಡ್ರೆ, ಅದರಲ್ಲಿ ಮಕ್ಕಳಿಗಂತೂ ವಾವ್ ಮ್ಯಾನ್ ಅಲ್ಟಿಮೇಟ್. ಸರ್, ಇದ್ರ ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡೋದಕ್ಕಿಂತ ಈ ರೀತಿ ವೆರೈಟೀಸ್ ಆಫ್ ಕಲೆಕ್ಷನ್ಸ್ಗೆ ಬೇಕು ಅಂತಂದರೆ ಸುದರ್ಶನ್ ಸಿಲ್ಕ್ಸ್ ಬರಲೇಬೇಕು. ಅದು ಮಲ್ಲೇಶ್ವರಂ 8th ಕ್ರಾಸಲ್ಲಿರುವಂಥದ್ದು. ಸೊ ತುಂಬ ಚೆನ್ನಾಗಿದೆ. ಲಿಟ್ರಲಿ ಹೇಳಬೇಕಂದ್ರೆ ನಂಗೆ ತುಂಬ ಇಷ್ಟ ಆಯಿತು. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಸರ್, ಇದು ಬಂದ್ಬಿಟ್ಟು ಪಾರ್ಟಿ ವೇರ್, ಇದು ಶಾರ್ಟ್ ಫ್ರಾಕ್ ಅಂದ್ಬಿಟ್ಟು ಇದು.
ಪಾರ್ಟಿ ವೇರ್,
ಹಾಂ, ಪಾರ್ಟಿ ವೇರ್ಗೆ ಇದು ಶಾರ್ಟ್ ಫ್ರಾಕ್ ಅಂದ್ಬಿಟ್ಟು ಇದು. ಇದು ಫ್ರಾಕ್.
ಪಾರ್ಟಿ ವೇರ್ಗೆ ಶಾರ್ಟ್ಸ್ ಫ್ರಾಕ್. ಸೊ ಈ ಫ್ರಾಕ್ ನೋಡ್ತಾ ಇದ್ರೆ ತುಂಬಾನೇ ಚೆನ್ನಾಗಿರೋದು, ವಿಶೇಷವಾಗಿರುವಂಥದ್ದು. ಆ್ಯಂಡ್ ನನಗಂತೂ ಸಖತ್ ಇಷ್ಟ ಆಯಿತು. ಅದರಲ್ಲಿ ಹೆಣ್ಮಕ್ಳಿಗಂತೂ ವಾಮೋ. ಇದೇನು ಚುಚ್ಚಲ್ವಾ ಸರ್ ಮಗುಗೆ?
ಇಲ್ಲ ಇಲ್ಲ ಇಲ್ಲ, ಖಂಡಿತ ಚುಚ್ಚಲ್ಲ ಸರ್. ಇದು ಒಳಗಡೆ ನೋಡಿ, ನಮ್ಮ ಹತ್ರ ಬಂದ್ಬಿಟ್ಟು ಇದು ಒಂದು ಕಾಟನ್ ಲೈನಿಂಗ್ ಇರುತ್ತೆ, ನೆಟ್ಟೆಡ್ ಅದ್ರ ಒಳಗಡೆ ಸಾಫ್ಟ್ ಮೆಟೀರಿಯಲ್ ಇರುತ್ತೆ ಇದು.
Okay okay okay. So ಮಗುಗೆ ಕಂಫರ್ಟಬಲ್ ಆಗಲಿ ಅಂತಾನೆ ಒಂದು ಸಾಫ್ಟ್ ಮೆಟೀರಿಯಲ್. ಅದಾದ್ಮೇಲೆ ಇದೇನು ಮೆಟೀರಿಯಲ್ ಸರ್?
ನೆಟ್ಟೆಡ್.
ನೆಟ್ಟೆಡ್ಡು. ಮಕ್ಕಳಿಗೇನು ಸೊಳ್ಳೆ ಕಚ್ಚಬಾರ್ದು ಅನ್ನೋ ಮಾಡೋದಾ?
ಇಲ್ಲ ಇಲ್ಲ ಸರ್, ಅದು ಬುಷಿ ಬರಲಿಕ್ಕೋಸ್ಕರ ಇದು ಒಳಗಡೆ ಹಂಗೆ ಪ್ಯಾಕ್ ಬುಷಿ ಬರಲಿ ಅಂತ.
ಏನು ಬರಲಿ? ಬುಷಿ. ಬುಷಿ ಅಂದರೆ
ಬುಷಿ ಅಂದರೆ ಫುಲ್ಲಾಗಿ ಉಪ್ಪನೇ
ಓ ಊದ್ಕೊಂಡಿರ್ಲಿ ಅಂತ. ಹಾ ನೋಡಿ, ಬುಷಿ ಗಿಶಿ ಅರ್ಥ ಆಗಲ್ಲ ನಮಗೆ. ಊದ್ಕೊಂಡಿರ್ಲಿ ಅಂದ್ರೆ ಅಗಲವಾಗಿರ್ಲಿ ಅನ್ನೋದಕ್ಕೆ ಬುಷಿ ಅಂತ ಹೇಳ್ತಾರೆ.
ಬುಷಿ ಅಂತ ಹೇಳೋದು.
Lovely sir. ಬುಷಿ ನೀನು, ಚಿನ್ನಿ ನೀನು, ಬುಷಿ ಪಾಪು ನೀನು, ಅಮೂಲು ನೀನು, ಕಂದ ನೀನು, ನಾನು ಬಂಗಾರ ನೀನು ಅಂದ್ಬಿಟ್ಟು ಈಗ ಪ್ಯಾಕ್ ಕೊಟ್ಬಿಟ್ರೆ mummy daddy I love you ಅಂದ್ಬಿಡ್ತಾರೆ. ಅಷ್ಟು ಚೆನ್ನಾಗಿದೆ ಇದಂತೂ. ನೆಕ್ಸ್ಟ್ ಸರ್ ಯಾವ ಕಲೆಕ್ಷನ್ಸ್ ಇದೆ? Oh my god, dear parents please ಬನ್ನಿ ವರಮಹಾಲಕ್ಷ್ಮಿಗೆ, ನಿಮ್ಮ ಮನೇಲಿರುವಂಥ ಪುಟ್ಟ ಲಕ್ಷ್ಮಿಗೆ ಇದನ್ನ ಕೊಟ್ಟರೆ ಲಕ್ಷ್ಮಮ್ಮ ಹಂಗೆ ಜಾಸ್ತಿ ಆಶೀರ್ವಾದ ಮಾಡ್ಬಿಡ್ತಾರೆ. ಅಷ್ಟು ಚೆನ್ನಾಗಿದೆ. ಇದೇನು ಸರ್ ಇದು? ವೆರಿ ಕ್ಯೂಟ್. ಲಿಟ್ರಲಿ ಹೇಳಬೇಕು ಅಂತಂದ್ರೆ ಈ ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ. ಗ್ರೀನ್ ವಿತ್ ಪಿಂಕ್ ಇದು ಅಲ್ವಾ? ಕರೆಕ್ಟ್ ಅಲ್ವಾ? Green with pink combination. And ಇಲ್ಲಿ ನೋಡ್ತಾ ಇದ್ದೀರಾ ಇದು ಹ್ಯಾಂಡ್ ವರ್ಕ್ ಅಂತ.
ಹ್ಯಾಂಡ್ ವರ್ಕ್
ಇದು ಹ್ಯಾಂಡ್ ವರ್ಕ್ ಮಾಡಿರೋದು ನೋಡಿ ಎಷ್ಟು ಚೆನ್ನಾಗಿದೆ ಕಣ್ರಿ. ವಾಮೋ, ಹೆಣ್ಮಕ್ಳಿಗೆ ಇಷ್ಟೊಂದು ಚೆನ್ನಾಗಿ ಲಕ್ಷಣವಾಗಿ ಕಾಣಿಸ್ಬೇಕು ಅಂತಂದ್ರೆ ಈ ರೀತಿ ಡ್ರೆಸ್ಗಳು ಹಾಕಿರೋ ಸಾಕು, ತುಂಬಾ ಚೆನ್ನಾಗಿ ಕಾಣಿಸ್ತೀರಾ. ಆ್ಯಂಡ್ ಇಲ್ಲಿ ನೋಡಿ ಸಖತ್ತಾಗಿದೆ. ಬನ್ನಿ ನಿಮ್ಮ ಮನೆಯ ಪುಟ್ಟ ಲಕ್ಷ್ಮಿಗೆ ಈ ಡ್ರೆಸ್ನ ಕೊಡಿ, ವರಮಹಾಲಕ್ಷ್ಮಿ ನಿಮ್ಗೆ ಖಂಡಿತವಾಗ್ಲೂ ಒಳ್ಳೇದು ಮಾಡೇ ಮಾಡ್ತಾರೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ ಸರ್. ಇದು ಮೆಟೀರಿಯಲ್ ಯಾವ್ದು ಸರ್ ಇದು?
ಇಂಪೋರ್ಟೆಡ್ ಸರ್ ಇದು.
ಇಂಪೋರ್ಟೆಡ್. ಓಕೆ, ತುಂಬಾನೇ ಚೆನ್ನಾಗಿದೆ ಸರ್. ಅಂಡ್ ಸ್ಟ್ರೆಚಬಲ್ ಕೂಡ ಇದೆ ಅಲ್ಲ ಇದು?
ಹೌದು ಸರ್, ಮಕ್ಕಳಿಗೆಲ್ಲ ಕಂಫರ್ಟ್ ಆಗಿರುತ್ತೆ ಮತ್ತು ಇದೆಲ್ಲ ಎಕ್ಸ್ಪೆಂಡು ಆಗುತ್ತೆ.
ಹಾಂ, ವಾಶ್ ಮಾಡೋದೆಲ್ಲ ಹೇಗೆ ಸರ್ ಇದು?
ಮತ್ತು ಯಾವುದೇ ಸರ್ ಫಸ್ಟ್ ಟೈಮ್ ಬಂದುಬಿಟ್ಟು ಒಂದು ಡ್ರೈ ಕ್ಲೀನ್ ಕೊಡೋಕೆ, ಆಮೇಲೆ dim and dip hand wash.
Okay, first time dry clean ಕೊಡಬೇಕು, ಆಮೇಲೆ dim and dip. Okay, ಈ ನಾವು ಕಾರ್ ಓಡಿಸೋಕೆ ಡಿಮ್ ಅಂಡ್ ಡಿಪ್ ಮಾಡ್ತೀವಲ್ಲ, ಅದೇ ರೀತಿ ನೀವು dim and dip, dim and dip, correct ಅಲ್ಲ ಸರ್?
ಖಂಡಿತ ಖಂಡಿತ. ಪಾರ್ಟಿ ವೇರ್ ಘಾಗ್ರಾ ಚೋಲಿ ಅಂದ್ಬಿಟ್ಟು ಇದು.
ಹಾಂ ಹಾಂ
ಇದು ನೋಡಿ, ಇದು ಬಂದ್ಬಿಟ್ಟು ಇದು ಜಾಕೆಟ್ ಬರುತ್ತೆ ವಿತ್ ವೇಸ್ಟ್ ಕೋಟು.
ಹ್ಞೂ ಓಕೆ.
ಮತ್ತು ಅದು ಬಂದ್ಬಿಟ್ಟು ಕೆಳಗಡೆಗೆ
ವಿತ್ ವೇಸ್ಟ್ ಕೋಟ್ ಇರುವಂಥದ್ದು ಪಾರ್ಟಿ ವೇರ್. ಹೆಣ್ಮಕ್ಳಿಗೆ ಸ್ವಲ್ಪ ಟ್ರೆಡಿಷನಲ್ ಆಗಿರುತ್ತೆ ಆ್ಯಂಡ್ ಸೆಮಿ ಟ್ರೆಡಿಷನಲ್ ಕೂಡ ಕಾಣಿಸುತ್ತೆ. ಆ್ಯಂಡ್ ತುಂಬಾ ಚೆನ್ನಾಗಿರುವಂಥ ಕಲರ್ ಕಾಂಬಿನೇಷನ್ನು ಅಲ್ಲಿ ನೋಡ್ತಾ ಇದ್ದೀರಾ. ಇಲ್ಲಿ ಎಲ್ಲ ಫ್ಲವರ್ ಥರ ಎಲ್ಲ ನೀಟಾಗಿ ಹೊಲ್ದಿದ್ದಾರೆ. ಇವೆರಡು ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿರುತ್ತೆ.
ಇದರಲ್ಲಿ ಇದೊಂದಿದೆ ನೋಡಿ sir.
Okay, wow man, what a lovely collection. ನಾನು ಹುಡುಗರ ಕಲೆಕ್ಷನ್ ನೋಡಿದಾಗ ವಾವ್ ವಾವ್ ಇಷ್ಟೊಂದು ಸತಿ ಹೇಳೋದು ಇಲ್ಲ ಗೊತ್ತಿಲ್ಲ, ಬಟ್ ಹೆಣ್ಮಕ್ಳಿಗಂತೂ ಅದ್ಭುತವಾಗಿರೋ ಕಲೆಕ್ಷನ್ಸ್ ಇದೆ. ಗಂಡ್ಮಕ್ಳಿಗೂ ಚೆನ್ನಾಗಿದೆ ನೋ ಡೌಟ್, ಬಟ್ ಹೆಣ್ಮಕ್ಳಿಗೆ ತುಂಬ ಚೆನ್ನಾಗಿದೆ. ಇದು ಪ್ರಾಬಲಿ ಒಂದು 14 ವರ್ಷ ಮಕ್ಳು ಹಾಕೋಬೋದಾ ಸರ್?
ಖಂಡಿತ ಖಂಡಿತ, 14ರಿಂದ 15 ವರ್ಷ ಬರುತ್ತೆ ಸರ್ ಇದು.
14ರಿಂದ 15 ವರ್ಷ ಇರುವಂಥ ಟೀನೇಜರ್ಸ್ಗೆ, ಮಕ್ಕಳಿಗೆ ಎಸ್ಪೆಷಲಿ ಆರಾಮಾಗಿ ಹಾಕೊಬೋದು. ಅಂಡ್ ಅದಕ್ಕೆ ಅಂತ ವೇಲ ಸರ್ ಇದು?
ಹೌದು ಹೌದು ಸರ್.
ವಾವ್, ಸಖತ್ತಾಗಿದೆ. ಈ ರೀತಿ ವೇಲ್ಗಳನ್ನ ಹೆಣ್ಮಕ್ಳು ಹಾಕೊಂಡು ಹೋಗ್ತಾ ಇದ್ರೆ ಅದ್ರ ಲಕ್ಷಣನೇ ಬೇರೆ ಅಂತ ಹೇಳ್ತಾ ಇದ್ದೀನಿ. ಈ ಕಾಂಬಿನೇಷನ್ ನೋಡಿ ತುಂಬಾನೇ ಚೆನ್ನಾಗಿದೆ. ಅಂಡ್ ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅನ್ಸುತ್ತೆ. ಇದೇನು ಸರ್ ಇದು?
ಇದು ಬಂದ್ಬಿಟ್ಟು ಪ್ಲಾಜೋ ಸೂಟ್ ಸರ್ ಇದು.
ಪ್ಲಾಜಾ.
ಪ್ಲಾಜೋ
ಓಕೆ, ಹಾಂ
ಒಳಗಡೆ ಪ್ಯಾಂಟ್ ಬಂದ್ಬಿಟ್ಟು ಇದು ಬರುತ್ತೆ, ಪ್ಲಾಜೋ ಪ್ಯಾಂಟ್ ಬರುತ್ತೆ.
ಹ್ಞೂ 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 ಈ ಪ್ಲಾಜಾ ಡ್ರೆಸ್ ಹಾಕೊಂಡು ಪಿಜ್ಜಾ ತಿನ್ನಕ್ಕೆ ಹೋದ್ರೆ ಸಖತ್ತಾಗಿರುತ್ತೆ. ಒಟ್ಟಿನಲ್ಲಿ ಪಿಜ್ಜಾನು ಪ್ಲಾಜಾನು ಸಖತ್ತಾಗಿ ಮ್ಯಾಚ್ ಆಗುತ್ತೆ. ಸೂಪರ್ ಆಗಿರುವಂಥ ಕಲರ್ ಕಾಂಬಿನೇಷನ್ ಇಲ್ಲಿರುವಂಥದ್ದು. ಓಕೆ, ಇಲ್ಲೆಲ್ಲ ನೋಡ್ತಾ ಇದ್ರೆ ಕಸ್ಟಮರ್ಗಳು ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದಾರೆ. ಅಜ್ಜಿ, ಅಮ್ಮ, ಅಮ್ಮನ ಮಗಳು, ಸೊ ಎಲ್ಲ ತೊಗೊಂಬಂದಿರ. ಆ ಮಗು ನೋಡಿ ಎಷ್ಟು ಚೆನ್ನಾಗಿ ಇದು ಮಾಡ್ತಿದೆ ಅಂತಂದರೆ ನೋಡಿ, ಇಷ್ಟೆಲ್ಲ ಕೆಳಗಿರೋ ಕಲೆಕ್ಷನ್ಸ್ಗಳು. ಆ್ಯಂಡ್ ಇವ್ರು ನೋಡಿ ಎಷ್ಟೊಂದು ಡ್ರೆಸ್ನ ತೆಗೆದು ಹಾಕಿದ್ರಲ್ಲ, ಬೇಜಾರಾಗಲ್ವ ಎಷ್ಟೊಂದು ಡ್ರೆಸ್ ತೋರ್ಸೋಕ್ಕೆ?
ಬೇಜಾರಾಗಲ್ಲ ಸರ್, ನಮ್ಮ ಡ್ಯೂಟಿನೇ ಅದಲ್ವಾ, ತೋರಿಸ್ಲೇಬೇಕು.
ಯಾಕೆ?
ಕಸ್ಟಮರ್ಗೆ ತೋರಿಸೋದೇ ನಮ್ಮ ಡ್ಯೂಟಿ.
Very nice. ನೋಡಿದ್ರ, ಕೇಳಿದ್ರ, ಕಸ್ಟಮರ್ಗೆ ತೋರ್ಸೋದೇ ನಮ್ಮ ಡ್ಯೂಟಿ ಅಂತಂದರೆ, ಅಂದರೆ ಗ್ರಾಹಕರಿಗೆ ಕೊಡುವಂಥ ಸೇವೆಯೇ ನಮಗೆ ಒಂದು ಒಳ್ಳೆಯ ಸೇವೆ ಹಾಗೂ ಅದು ದೇವರ ಸೇವೆ ಅಂತ ಡಿಸೈಡ್ ಆಗಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾನ್ವರ್ಸೇಷನ್ ಮಾಡಿ ಮಾತಾಡ್ತಾ ಇದ್ದಾರೆ. ಇನ್ನಷ್ಟು ಪೀಸ್ಗಳನ್ನ ನೀವು ತೋರಿಸಿ, ಇನ್ನಷ್ಟು ಎಷ್ಟೇ ಕೇಳಿದ್ರು ಮುಜುಗರ ಇಲ್ದಂಗೆ ನೀವು ತೋರಿಸ್ತೀರಾ, ಬೇಜಾರಿಲ್ದಂಗೆ ತೋರಿಸ್ತೀರಾ?
ಇಲ್ಲ ಇಲ್ಲ, ಖಂಡಿತ ನಾವು ಬೇಜಾರು ಅನ್ನೋದೇ ಇಲ್ಲ. ಬೇಕಾದ್ರೆ ಅವ್ರು ಬೆಳಗ್ಗಿಂದ ಸಾಯಂಕಾಲದವರೆಗೂ ಹೋಗ್ಬಿಟ್ಟು ಅವ್ರಿಗೆ ಇಷ್ಟ ಆಗಿಲ್ಲ ಅಂದರೆ ಬೇಕಾದ್ರೆ ಬೇರೆ ಕಡೆಗೆ ಹೋಗ್ಬಿಟ್ಟು ಮತ್ತೆ ಇಲ್ಲಿಗೆ ಬಂದೇ ಬರ್ತಾರೆ. ಎಷ್ಟೋ ಕಸ್ಟಮರ್ ನಮ್ಮ ಹತ್ರ.
ರೆಗ್ಯುಲರ್ ಕಸ್ಟಮರ್ ಖಂಡಿತವಾಗ್ಲೂ ಇದ್ದೇ ಇದ್ದಾರೆ, ಬ್ಯಾಕ್ ಟು ಬ್ಯಾಕ್ ಬರೋರು ಇದ್ದೇ ಇದ್ದಾರೆ. ಸೊ ಇದರ ಕಲೆಕ್ಷನ್ಸ್ ಬಗ್ಗೆ ವಾಮೋ ಇಷ್ಟೋ ತನಕ ಹೆಣ್ಮಕ್ಳಿಗೆ ಹೇಳಿದೆ, ಬಾಯ್ಸ್ಗೆ ಕಳ್ಳಕುಟ್ಟಿ ಚಿನ್ನಿ ಮಗನೇ ನೋಡು ಚಿನ್ನ ಎಷ್ಟು ಚೆನ್ನಾಗಿರೋ ಡ್ರೆಸ್ ತಂದಿದ್ದೀನಿ ನಿನಗೆ, ಅದು ನಮ್ಮ ಮಲ್ಲೇಶ್ವರಂ ಸುದರ್ಶನ್ ಸಿಲ್ಕ್ಸ್ ಅಲ್ಲಿ ಅಂತಂದ್ರೆ ತುಂಬಾನೇ ಚೆನ್ನಾಗಿದೆ. ಎಸ್ಪೆಷಲಿ
ಇಂಡೋ ಇದು ಮಕ್ಕಳಿಗೆ ಸರ್ ಸೂಟು ಬಂದ್ಬಿಟ್ಟಿದೆ. ಸೂಟ್ ಇದು ಪಾರ್ಟಿ ವೇರ್ ಇದು
ಇದೆಲ್ಲ ಯಾವ ಏಜ್ ಕ್ಯಾಟಗರಿ ಬರುತ್ತೆ ಸರ್?
ಸರ್. ಇದೆಲ್ಲ ಬಂದ್ಬಿಟ್ಟು 1 year, 1 to 16 year.
1 year. ನಾನು 1 ಇಯರ್ ಆಗಿದ್ದಾಗ ದೇವರನ್ನ ಈ ಥರ ಬಟ್ಟೆ ಹಾಕಿದ್ನೋ ಇಲ್ಲೋ ಗೊತ್ತಿಲ್ಲ, ಆದರೆ ಮಾತ್ರ ಈ ಬಟ್ಟೆಗಳನ್ನ ನೋಡ್ತಾ ಇದ್ರೆ ಮತ್ತೆ ನಾನು 1 ಇಯರ್ ಆಗ್ಬೋದಾ ಅಂತ ಅನ್ಸುತ್ತೆ. ಆದರೆ 1 ಇಯರ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, 1 ಇಯರ್ ಬೇಬಿಗಾದರೂ ಈ ಬಟ್ಟೆನ ಕೊಡ್ಸೇ ಕೊಡ್ಸೋಣ. ಸೊ ನಿಮ್ಮ ಮನೆಯ ಮಕ್ಕಳಿಗೆ ಹಾಗೂ ಗಿಫ್ಟ್ ಕೊಡಬೇಕು ಅಂತಂದ್ರೆ ಬೇರೆಯವ್ರಿಗಾದ್ರು ಎಲ್ಲೋ ಒಂದ್ ಕಡೆ ಫಂಕ್ಷನ್ಗೆ ಹೋಗ್ತೀರಾ, ಆ ರೀತಿ ಇವಾಗ ಏನಾದರೂ ಗಿಫ್ಟ್ ಕೊಡಬೇಕು ಅಂತಂದ್ರೆ ಖಂಡಿತವಾಗ್ಲೂ ಒಂದೊಳ್ಳೆ ಸೆಲೆಕ್ಷನ್ಸ್ ಇಲ್ಲಿರುವಂಥದ್ದು, ಒಂದೊಳ್ಳೆ ಕಲೆಕ್ಷನ್ಸ್ ಇಲ್ಲಿರುವಂಥದ್ದು. ನೋಡಿದಷ್ಟು ನೋಡ್ತಾನೆ ಇರ್ತೀವಿ, ತಿಳ್ಕೊಂಡಷ್ಟು ತಿಳ್ಕೊಳ್ತಾನೆ ಇರ್ತೀವಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನೀವು ಇಲ್ಲಿ ಬಂದಾಗ ಅದರ ಎಕ್ಸ್ಪೆರಿಮೆಂಟ್ ಮಾಡುವುದಾಗುತ್ತೆ. ಬನ್ನಿ, ಶಾಪಿಂಗ್ ಮಾಡಿ, ವಿಸಿಟ್ ಮಾಡಿ. ಇದು ಮಲ್ಲೇಶ್ವರಂನ 8th cross ಅಲ್ಲಿರುವಂಥ ಸುದರ್ಶನ್ ಸಿಲ್ಕ್ಸ್. ಇದು ಬೇರೆ ಯಾರ ಸೊತ್ತು ಅಲ್ಲ, ನಿಮ್ಮ ಅಂಗಡಿ. ಬನ್ನಿ, ಎಂಜಾಯ್ ಮಾಡಿ ನಿಮ್ಮ ಶಾಪಿಂಗ್ನ. ಈಗ ನಾವಿರುವಂಥ ಸೆಕ್ಷನ್ ಇದೆಯಲ್ಲ, ಇದು ಕಿಡ್ಸ್ ಸೆಕ್ಷನ್. ಕಂಪ್ಲೀಟ್ ಆಗಿ ಮಕ್ಕಳಿಗೆ ಬೇಕಾಗಿರುವಂಥ ಎಲ್ಲ ಉಡುಪುಗಳು ಇಲ್ಲಿ ಸಿಗುತ್ತೆ. ಹೆಣ್ಮಗು ಗಂಡ್ಮಗು ಸೂಪರ್ ಆಗಿರುವಂಥ ಬಟ್ಟೆಗಳನ್ನ ಹಾಕೊಂಡು ಎಂಜಾಯ್ ಮಾಡ್ಬೋದು. ಅದೇ ರೀತಿ ಅಜ್ಜಿ ಮೊಮ್ಮಗುಗೆ, ಅಮ್ಮ ಮಗುಗೆ ಬಟ್ಟೆ ಶಾಪಿಂಗ್ ಮಾಡಕ್ಕೆ ಬಂದಿದ್ದಾರೆ. ಇವರಿಬ್ಬರನ್ನ ಮಾತಾಡ್ಸೋದಕ್ಕೆ ನಾವು ಪಟ್ಟಂಥ ಕಷ್ಟ ಇದೆಯಲ್ಲ, ಅದು ಕಣ್ಣಲ್ಲಿ ನೀರು ಬರುತ್ತೆ ಸರ್, ಕಿಲ ಕಿಲ ನಾನು ಮಾತಾಡೋಕ್ಕಿಲ್ಲ ಅಂತ ಹೋಯ್ತಾ ಇದ್ರು. ಸೊ ಹಿಡ್ಕೊಂಡು ಇವ್ರನ್ನ ಮಾತಾಡ್ಸ್ತಾ ಇದ್ದೀವಿ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ಲತಾ.
ಲತಾ ಅವರೇ. ಇವಾಗಲೇ ಇಷ್ಟೊಂದು ಲಕ್ಷಣವಾಗಿದ್ದಾರಾ, ಅವಾಗ ಇನ್ನೆಷ್ಟು ಚೆನ್ನಾಗಿದ್ರು, ಕರೆಕ್ಟ್ ಅಲ್ವಾ? Okay, nice. Lata ಅವರೇ, ಅವ್ರು ನಿಮ್ಮ ಮಗಳ?
ಸೊಸೆ.
ಸೊಸೆನಾ? ಸೊಸೆ ಒಂಥರ ಮಗಳಿದ್ದಂಗೆನೆ ಬಿಡಿ.
ಮಗಳೇ ಮಗಳೇ.
ಆದ್ರೂ ಅತ್ತೆ ಸೊಸೆ ಇಷ್ಟು ಚೆನ್ನಾಗಿ ಶಾಪಿಂಗ್ ಬರೋದು ದೇವರನ್ನ ನಾನು ಎಲ್ಲೂ ನೋಡಿಲ್ಲ ಬಾಸ್. ಈ ಅನ್ಯೋನ್ಯತೆ ಎಲ್ಲೂ ನೋಡಿಲ್ಲ. Mostly you are the luckiest woman to get ಅತ್ತೆ like this.
Yeah, sure, that is
What you say? Camera off ಮಾಡ್ಬಿಡ್ತೀವಿ ಅವಾಗ ನಿಜ ಹೇಳಿ.
ನಿಜಾನೇ ಹೇಳ್ತಾ ಇರೋದು, ನಿಜಾನೇ.
Okay madam, what's your name?
Sangeetha.
Sangeetha. ನೀವು ಜೀವನದಲ್ಲಿ ಏನಾದ್ರು ಕಲ್ತಿದ್ದೀರಾ ಸಂಗೀತ? ಸಂಗೀತ ಇಲ್ಲ ಅಲ್ವಾ?
ಇಲ್ಲ, ಕಲ್ತಿಲ್ಲ.
ನಿಮ್ಮನ್ನ ನೋಡಿದ್ರೆ ಹಂಗೆ ಅನ್ಸುತ್ತೆ. ಒಂದು ವರ್ಡು ಸುದರ್ಶನ್ ಸಿಲ್ಕ್ ಬಗ್ಗೆ, ಈ ಒಂದು ಎಂಟೈರ್ ಶಾಪಿಂಗ್ ಬಗ್ಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿದೆ?
Vast variety and very reasonable. ನನಗನ್ಸಿದ್ದು ನೀವು ಯಾವುದೇ ರೀತಿಯಾದಂಥ ಅಂಗಡಿಗಳಿಗೆ ಹೋದರೂ ಇಷ್ಟು ವೆರೈಟಿ ಒಂದೇ ಕಡೆ ಸಿಗಲ್ಲ ನಿಮಗೆ. ನಿಮ್ಗೆ ಯಾವ ರೇಂಜಲ್ಲಿ ನೀವು ಕೇಳ್ತೀರಾ ಅದಕ್ಕೆ ನಿಮಗೆ ಮಲ್ಟಿಪಲ್ ಆಪ್ಷನ್ಸ್ ಇರುತ್ತೆ. So we are a regular customer for Sudarshan. So ಮದುವೆ ಶಾಪಿಂಗ್ ಇರಲಿ, ಹಬ್ಬಕ್ಕೆ ಇರಲಿ, ಯಾವುದೇ ಒಂದು ಸ್ಪೆಷಲ್ ಅಕೇಶನ್ಸ್ ನಾವು ಇಲ್ಲೇ ಬರೋದು.
ನೋಡಿ, ಕಲ್ತ್ಕೊಳ್ಳಿ. ಟಿವಿಲಿ ನೋಡ್ತಾ ಇರೋರು, ಅಯ್ಯೋ ನಮ್ಮ ಅತ್ತೆ ಆ ಕಡೆ ಕಸ ಗುಡ್ಸಿಲ್ಲ ಅಂತಂದ್ರೆ ಬಾಯಿ ತುಂಬ ಮಗ್ ತುಂಬ ಹೋಗಿದ್ದಾರೆ ಅಂತದ್ರಲ್ಲಿ ಅತ್ತೆ ಸೊಸೆ ಶಾಪಿಂಗ್ ಬಂದಿರೋದು ನೋಡ್ರೆ ಖುಷಿ ಆಗಲ್ವಾ? ನಿಜವಾಗ್ಲೂ ಹೇಳ್ತೀನಿ, I would love to see this kind of a connection between ಅತ್ತೆ ಆ್ಯಂಡ್ ಸೊಸೆ. ಯಾಕಂದರೆ ಸುಮಾರು ಜನ ಅತ್ತೆ ಅಂದಿದ ತಕ್ಷಣ ತುಂಬ ಸ್ಟ್ರಿಕ್ಟು ಹಾಗೆ ಹೇಗೆ ಅಂತಾರೆ. So why are you so friendly? ನಿಮ್ಮ ಸೊಸೆಗೆ ಇಷ್ಟೊಂದು ಫ್ರೆಂಡ್ಲಿ ಆಗಿದ್ದಾರಲ್ಲ ಯಾಕೆ?
ನಾನು ಹೇಳ್ತೀನಿ, ನಮ್ಮಿಬ್ರದ್ದು ವೈಬ್ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಸೊ ಎಲ್ಲದರಲ್ಲೂ ಒಂದೇ ಮೈಂಡ್ಸೆಟ್ಟಲ್ಲಿ ಇರುತ್ತೆ, ಸೊ ವರ್ಕ್ ಆಗುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ.
ವೆರಿ ನೈಸ್, ಲೈಕ್ ಇನ್ಸ್ಪಿರೇಷನ್ ನೀವಿಬ್ಬರು. ಈಗ ಈ ಶಾಪಿಂಗಲ್ಲಿ ನೀವು ಯಾರಿಗೆ ಶಾಪ್ ಮಾಡ್ತಿದ್ದೀರಾ ಈ ಒಂದು ಫ್ಲೋರಲ್ಲಿ?
ಮೊಮ್ಮಗನಿಗೆ.
ಮೊಮ್ಮಗನಿಗೆ. ಏನು ತೊಗೊಂಡ್ರಿ ಅಮ್ಮ?
Set dress.
Set. ಅದು ವರಮಹಾಲಕ್ಷ್ಮಿ ಹಬ್ಬಕ್ಕೇನಾ?
ಇಲ್ಲ, ಸುಮ್ಮನೆ.
ಸುಮ್ಮನೆ ಕ್ಯಾಶುವಲ್ ಆಗಿ. ಎಷ್ಟು ವರ್ಷದಿಂದ ನಿಮಗೆ ಸುದರ್ಶನ್ ಬಗ್ಗೆ ಗೊತ್ತು?
ನಾವು ಮೋರ್ ದನ್ 20 ಅಂದ್ಕೊಳ್ಳಿ.
ವೆರಿ
ನಮ್ಮಮ್ಮ ಅವ್ರಿಗೆ ಶಾಪಿಂಗ್ ಮಾಡ್ತಾಯಿದ್ರಿಂದ ನನ್ನ ಅಕ್ಕನ ಮದುವೆ, ನನ್ನ ಮದುವೆ, ನನ್ನ ತಮ್ಮ ಮದುವೆ. ಸೊ
ಎಂಟೈರ್ ಮದುವೆಗೆ ಶಾಪಿಂಗ್ ಮಾಡಿರೋದು ಇವರು ಇಲ್ಲೇನೆ. ತಲತಲಾಂತರಗಳಿಂದ ಇವರ ಫ್ಯಾಮಿಲಿ ಬರ್ತಾ ಇದೆ ಇಲ್ಲಿ. ಈ ರೀತಿಯ ಫ್ಯಾಮಿಲಿ ಫಂಕ್ಷನ್ಸ್ಗಳಿಗಾಗಲಿ, ನಿಮಗೆ ಬೇಕಾಗಿರೋ ಪರ್ಸನಲೈಸ್ಡ್ ಥಿಂಗ್ ಆಗಲಿ, ಎಲ್ಲವೂ ನಿಮಗೆ ಬೇಕಾಗಿರುವಂಥ ಬಟ್ಟೆ ಇಲ್ಲಿ ಸಿಕ್ಕೇ ಸಿಗುತ್ತೆ. So Sudarshan Silks one of the good brand in and around Bangalore ಅಂತಲೇ ಹೇಳ್ಬೋದು. ಸೊ ಒಂದು ಮಾತು ಫೈನಲ್ ಆಗಿ ಸುದರ್ಶನ್ ಬಗ್ಗೆ ನೀವು.
ಎಲ್ಲ ಕಲೆಕ್ಷನ್ ಸಿಗುತ್ತೆ, ರೇಟೆಲ್ಲ ರೀಸ್ನೇಬಲ್ ಇದೆ.
ರೇಟ್.
ಹ್ಯಾಪಿ.
ಹ್ಯಾಪಿನೆಸ್ ಬಂದು ನೀವು ನಿಮಗೆ ಅಂದ್ಕೊಂಡಿರೋ ರೇಂಜಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ ಆ್ಯಂಡ್ ವೆರೈಟೀಸ್ ತುಂಬ ಚೆನ್ನಾಗಿರುತ್ತೆ, ಅದು ಖುಷಿ ತುಂಬ.
ಸೊ ಇದಾಗಿತ್ತು ಇವ್ರ ಜೊತೆ ಮಾತುಕತೆ ಮಲ್ಲೇಶ್ವರಂನ ನ್ಯೂ ಸುದರ್ಶನ್ ಸಿಲ್ಕ್ಸ್. ಸೊ ಖಂಡಿತವಾಗ್ಲೂ ನಾವಂತೂ ಸಿಕ್ಕಾಪಟ್ಟೆ ಖುಷಿ ಪಟ್ಟಿದ್ದೀವಿ. ತುಂಬಾ ಚೆನ್ನಾಗಿರುವಂಥ ಕಲೆಕ್ಷನ್ಸ್, ಎಸ್ಪೆಷಲಿ ಕಿಡ್ಸ್ ಅಂತ ಬಂತಂದರೆ ಸೂಪರ್ ಆಗಿದೆ ಕಣ್ರಿ. ನೋಡ್ತಾ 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 ಕಣ್ಣಿಗೆ ಸುಸ್ತಾಗುತ್ತೆ, ಕೈಗೆ ಸುಸ್ತಾಗ್ಬೋದು, ಆದರೆ ಇಲ್ಲಿ ತೋರ್ಸೋರ್ಗಂತೂ ಸುಸ್ತಾಗಲ್ಲ. ಅಷ್ಟು ಚೆನ್ನಾಗಿರುವಂಥ ಸರ್ವಿಸ್ನ ಕೊಡ್ತಾ ಇದ್ದಾರೆ ಎಲ್ಲ ನಮ್ಮ ಬ್ಯೂಟಿಫುಲ್ ಆಗಿರುವಂಥ ಎಂಪ್ಲಾಯೀಸ್. ಆ್ಯಂಡ್ ಇದೇ ರೀತಿ ಫ್ಯಾಮಿಲಿ ಜೊತೆ ಬನ್ನಿ, ಎಂಜಾಯ್ ಮಾಡಿ. ಇವರಿಬ್ಬರಿಗೂ ಮತ್ತೊಮ್ಮೆ ನಮ್ಮ ಎಲ್ಲ ಆಯುಷ್ ಚಾನಲ್ ಕಡೆಯಿಂದ ನಿಮಗೆ thank you so much.
Malleshwaram Sudarshan silks ಅರ್ಪಿಸುವ ಆಯುಷ್ ಆರೋಗ್ಯ ಅದೃಷ್ಟ.